No O T P.
O T P six seven nine six.
So ನಿಮಗೆ ಇದರಲ್ಲಿ EARNINGS ಮತ್ತು ಲೈಕ್ ಇನ್ಸೆಂಟಿವ್ ಬಗ್ಗೆ ಹೇಳೋದಾದರೆ.
हेलमेट पहनना कंपलसरी है।
ಹಾಂ ಮ್ಯಾಮ್.
ई बाइक में भी।
हाँ मैडम, नहीं तो पेनल्टी मेरे को लगेगा. ಓಲಾ ಅಲ್ಲ, ಓಲಾ ಮಾತಾಡ್ಕೊಂಡು ಹೋಗ್ಲಿ.
Please take this off.
Sorry. So ಇಲ್ಲಿ ನೋಡಿ, ಇನ್ನೂರ ತೊಂಬತ್ತೊಂಬತ್ತು. ಸೊ ಜೆ ಪಿ ನಗರಿಂದ ಈ ಆರ್ಡ್ರನ್ನ ಕರ್ಕೊ ತೊಗೊಬಂದಿದ್ದು ಕರ್ಕೊಬಂದಿದ್ದು ಕಸ್ಟಮರ್ನ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಏನಪ್ಪ ಅಂದರೆ OLA BIKE TAXI ಮಾಡ್ತಾಯಿದ್ದೀನಿ. ಸೊ ಫಸ್ಟ್ನೇ ರೈಡ್ ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲಪ್ಪ ಅಂದರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಸೊ ಕಸ್ಟಮರು ಬರ್ತೀನಿ ಅಂತ ಹೇಳಿದರೆ, ಸೊ ಬರಲಿ, ಸಿಗ್ತೀನಿ ನಿಮಗೆ. O T P
O T P six seven nine six.
six seven nine ಸಿಕ್ಸಾ?
हाँ।
ಓಕೆ, ಕೂತ್ಕೊಳ್ಳಿ ಮೇಡಮ್. ಹಿಂಗೆ ಹೋಗ್ಬೋದಾ ಇಲ್ಲ ಹಿಂಗೆ ಹೋಗ್ಬೇಕಾ?
हाँ, ಇದು ಫ್ಲೈಓವರ್.
ಇದು ಫ್ಲೇವರ್ ರೂಟಾ?
हाँ।
ಸ್ನೇಹಿತರೆ, ಸೊ ಇವತ್ತು OLA BIKE TAXI ಮಾಡ್ತಾಯಿದ್ದೀನಿ. ಸೊ ಇವತ್ತು ಪಾರ್ಟ್ ಟೈಮ್ ಅನ್ಕೊಂತ ಹೇಳ್ಬೋದು. ಅಂದರೆ ಈಗ ಟೈಮ್ ಬಂದುಬಿಟ್ಟು ಫೋರ್ ಓ ಕ್ಲಾಕು. ಸೊ ನಾಲ್ಕು ಗಂಟೆಯಿಂದ ಸೊ ಚಾರ್ಜ್ ಬಂದುಬಿಟ್ಟು ನೈಂಟಿ ಫೋರ್ ಪರ್ಸೆಂಟ್ ಇದೆ. ಸೊ ಈವ್ನಿಂಗ್ವರೆಗೂ ಮಾಡೋಣ ಅಂತ. ಸೊ ಇಲ್ಲಿ ಇದರಲ್ಲಿ ಇನ್ಸೆಂಟಿವ್ಸ್ ಇದೆ, ನಿಮಗೆ ಇನ್ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ ನೋಡಿ. ಇನ್ಸೆಂಟಿವ್ಸ್ ಈ ಥರ ಇರ್ತದೆ. Because ಇದು ಹೇಳೋಕ್ಕಾಗಲ್ಲ ನಾನು, because ಒಂದೊಂದು ಟೈಮಲ್ಲಿ ಒಂದೊಂದು ಥರ ಚೇಂಜಸ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ನಿಮಗೆ ಡೈರೆಕ್ಟಾಗಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಸೊ ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ ಆಗುತ್ತೆ ಮತ್ತು ಇನ್ಸೆಂಟಿವ್ ಎಲ್ಲ ಸೇರಿ ಎಷ್ಟು ನನಗೆ ಬರುತ್ತೆ. ಸೊ ಅದೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ. How much showing the amount?
हाँ, One twenty four.
How much showing starting? So ನಿಮಗೆ ಇದರಲ್ಲಿ EARNINGS ಮತ್ತು ಲೈಕ್ ಇನ್ಸೆಂಟಿವ್ ಬಗ್ಗೆ ಹೇಳೋದಾದರೆ, ಸಿಕ್ಸ್ ಟ್ವೆಂಟಿ ಫೈವ್ ರುಪೀಸ್ ಮಾಡಿದ್ರೆ ಟೋಟಲ್ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಂದರೆ ನಿಮಗೆ ಸಿಕ್ಸ್ ಸಿಕ್ಸ್ ಅರವತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ. ಸೆವೆನ್ ಸೆವೆಂಟಿ ಫೈವ್ ಮಾಡಿದ್ರೆ ನೈನ್ ಹಂಡ್ರೆಡ್ ರುಪೀಸ್, ಅಂದರೆ total amount nine hundred rupees ಆಗುತ್ತೆ. ನೈನ್ ಫಿಫ್ಟಿ ಮಾಡಿದ್ರೆ thousand hundred and fifty, thousand hundred and fifty ಮಾಡಿದ್ರೆ thousand four hundred, thousand three hundred ಮಾಡಿದ್ರೆ thousand seven hundred, thousand five hundred ಮಾಡಿದ್ರೆ two thousand, thousand seven hundred ಮಾಡಿದ್ರೆ two thousand six hundred, thousand nine fifty ಮಾಡಿದ್ರೆ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್. ಅಂದರೆ ನಿಮಗೆ ನೀವು ಇಷ್ಟು ಮಾಡಿದ್ರೆ ಇಷ್ಟು ಇಷ್ಟು ಹಾಕ್ಕೊಡಲ್ಲ, ಆಮೇಲೆ ಇಷ್ಟು ಹಾಕ್ಕೊಡ್ತಾರೆ ಅಂತ ಅನ್ಕೊಂಬಿಟ್ಟಿರ, ಅದಾದಮೇಲೆ ಮೋಸ ಆಗ್ಬಿಡ್ತದೆ. ಹಾಗಂದರೆ for example six twenty five rupees ನೀವು ಮಾಡಿದ್ರೆ seven hundred rupees total earnings ಇಷ್ಟ ಆಗುತ್ತೆ. ಅಂದರೆ ಅವ್ನು ಸಿಕ್ಸ್ಟಿ ಫೈವ್ ರುಪೀಸ್ ಸಮಥಿಂಗ್ ಅವ್ನು ಹಾಕ್ಕೊಡ್ತಾನೆ, ಆ ಥರ ಇದು. ಓಕೆನಾ? ಆಮೇಲೆ ಯಾವ ಮಾರ್ಕೊಂಬೇಡಿ ನೀವು. ಸೊ ನೋಡೋಣ ಬನ್ನಿ, ಎರಡನೇ ಆರ್ಡ್ರ್ ಬೀಳ್ತದೆ ಸ್ನೇಹಿತರೆ. ಎರಡನೇ ಆರ್ಡ್ರ್ ಬಿದ್ದಿದೆ. ಎಲ್ಲಿಂದಪ್ಪ ಅಂದರೆ ಆಡುಗುಡಿ ಆಡುಗುಡಿ ಆಡುಗುಡಿಯಿಂದ ವಿ ವಿ ಪುರಂ ಬಿದ್ದಿದೆ. ನೂರ ಮೂರು ರೂಪಾಯಿ ಕೊಟ್ಟಿದ್ದಾನೆ. ಸೊ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಸೊ ಎಕ್ಸೆಪ್ಟ್ ಮಾಡ್ಕೊಂಡು ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಪಿಕಪ್ ಮಾಡಿಕೊಂಡು ಡ್ರಾಪ್ ಹತ್ರ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಕೊಟ್ಟ ಅಂತ ಅಮೌಂಟ್ನ ಈ ಆರ್ಡ್ರಿಗೆ.
Two seven four four. Helmet पहनना कंपलसरी है ई बाइक में भी।
ಹಾಂ ಮ್ಯಾಮ್, ಹಾಂ ಮೇಡಮ್, नहीं तो पेनल्टी मेरे को लगेगा. ಹೆಲ್ಮೆಟ್ ಹಾಕೋದು ಕನ್ಫರ್ಮ್ ಹಾಕ್ಲೇಬೇಕಂತ ಕೇಳ್ತಿದ್ದಾರೆ. जा सकते मैडम, जा सकते?
हाँ हाँ।
नया हेलमेट है मैडम, प्लीज़ वेयर, नहीं तो मेरे को फाइन लगेगा. Thank you. ಇಂಥ ಕಸ್ಟಮರ್ಸು ಸಿಗ್ತಾರೆ, ಹೆಲ್ಮೆಟ್ ಕೊಟ್ಟರೆ ಹೆಲ್ಮೆಟ್ ಹಾಕ್ಲೇಬೇಕಾ ಅಂತಾರೆ. ಪಾಪ ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತಂತೆ. ಆರಾಮ್ಸೆ. Seventy one. Thank you. So ಈ ಆರ್ಡ್ರಿಗೆ ಎಷ್ಟು ಕೊಟ್ಟ ಅಂತಂದರೆ ನನಗೆ ಮಲ್ಲೇಶ್ವರಂ ಇಲ್ಲಿಂದ ಪಿಕಪ್ ನೂರ ಎರಡು ರೂಪಾಯಿ ಕೊಟ್ಟವನೆ. ನೂರ ಮೂರು ರೂಪಾಯಿ ತೋರಿಸಿದ್ದು, ನೂರ ಎರಡು ರೂಪಾಯಿ ಕೊಟ್ಟವನೆ. ಒಂದು ರೂಪಾಯಿ ಅವನು ತಿನ್ಕೊಂಬಿಟ್ಟಿದ್ದಾನೆ. ಬೈಕ್ ಪಾರ್ಸಲ್ ಅಂತೆ ಎಷ್ಟು ಬರ್ತೈತೆ ಗೊತ್ತಾ? ಮೂವತ್ತೊಂದು ರೂಪಾಯಿ ಪಿಕಪ್ಗೆ ಮೂರು ಕಿಲೋಮೀಟ್ರ್ ಅಲ್ಲಿದ್ದಾನೆ. ಏನು ಹೇಳ್ಬೇಕು ಇವನಿಗೆ? ಸೊ ಬನ್ನಿ, ಇನ್ನೊಂದು ಆರ್ಡ್ರ್ ಅದು ಸಿಗ್ತಾರೆ ಸಿಗ್ತೇನೆ ನಿಮಗೆ. Two five
Two eight.
ಹ್ಞೂ ಹಾಂ ಕ್ಯಾ
Bye.
Eighty
Number.
Scan.
Thank you Guru. Customer location ಹತ್ರ ಬಂದಿದ್ದೀನಿ, ಕಸ್ಟಮರ್ ಫೋನೇ ಎತ್ತುತ್ತಾ ಇಲ್ಲ. ಇದು ಮೂರನೇ ಟೈಮ್ ಕಾಲ್ ಮಾಡ್ತಾ ಇರೋದು. ಮೆಸೇಜ್ ಹಾಕಿದ್ದೀನಿ, ಮೆಸೇಜ್ಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಪಿಕಪ್ಗೆ ಎರಡು ಕಿಲೋಮೀಟ್ರ್ ಬಂದಿದ್ದೀನಿ. ಏನು ಗುರು ಈ ಥರ ಮಾಡ್ತಾರೆ? ಥೂ, ಕಾಲೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ವಾಪ. ನೋಡು ಗುರು, ಮೆಸೇಜ್ ಮಾಡಿದ್ದೀನಿ. ಫೈನಲಾಗಿ ಈಗ ಕಾಲ್ ರೆಸ್ಪಾನ್ಸ್ ಮಾಡಿದ್ರು. ಬರ್ತಾಯಿದ್ದೀನಿ ಸರ್ ಅಂದಿದ್ದಾರೆ. ಸೊ ವೆಯ್ಟ್ ಮಾಡೋಣ. ಫೈನಲಾಗಿ ಮೇಡಮ್ ಬಂದ್ರಪ್ಪ. ಅವರೇ ಅಂತ ಅಂದ್ಕೊಂಡಿದ್ದೀನಿ ನನ್ನ ಪ್ರಕಾರ, ಗೊತ್ತಿಲ್ಲ. ತೆಗಿಬೇಕಾ? ಯಾರ ಆಚೆಯಿಂದ ಲಾಕ್ ಹಾಕಿದ್ದಾರೆ. ಆಯಮ್ಮನೇನ ಓಲಾ ಅಲ್ಲ, ಓಲಾ. ಕಸ್ಟಮರ್ನ ಲಾಕ್ ಮಾಡಿಬಿಟ್ಟಿದ್ದಾರೆ ಒಳಗಡೆಯಿಂದ. O T P?
Okay. Seven zero nine seven. Sir, can you please keep this very heavy? Sir, my phone is at the back. Please don't start the vehicle.
Sorry,
My phone is at the back. Just don't start the vehicle.
can I go ma'am?
Yeah, I can.
ಆಮೇಲೆ ಏಯ್ಟಿ ರುಪೀಸ್ ಮಾತಾಡ್ಕೊಂಡು ಹೋಗ್ಲಿ.
Please take this off.
Sorry.
Thank you.
Thank you ma'am.
One hour later.
ಸ್ನೇಹಿತರೆ, ಸೊ ಓಲಾದು ಲಾಸ್ಟ್ ಆರ್ಡ್ರು ಅಂದರೆ ಲಾಸ್ಟ್ ರೈಡ್ ಕಂಪ್ಲೀಟ್ ಮಾಡಿದೆ ಅಂತ ಅನ್ಕೊತೀನಿ. ಸೊ ಇಲ್ಲಿ ನೋಡಿ, ಇನ್ನೂರ ತೊಂಬತ್ತೊಂಬತ್ತು. ಸೊ ಜೆ ಪಿ ನಗರಿಂದ ಈ ಆರ್ಡ್ರನ್ನ ಕರ್ಕೊ ತೊಗೊಬಂದಿದ್ದು ಕರ್ಕೊಬಂದಿದ್ದು ಕಸ್ಟಮರ್ನ. ಸೊ ನೋಡಿ, ಆ ಮನೆ ಹತ್ರ ಡ್ರಾಪ್ ಮಾಡಿದೆ. ಸೊ ಕ್ಯಾಶ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಡೆಲಿವರಿ ಮಾಡೋಣ. ಸೊ ಎಷ್ಟಾಗಿದೆ ಅಂತ ನೋಡೋಣ. ಎಂಟುನೂರ ಮೂವತ್ತ್ಮೂರು ರೂಪಾಯಿ ಆಗಿದೆ. ಎಂಟುನೂರ ಮೂವತ್ತ್ಮೂರು ಅಂದರೆ ನಮಗೆ ನೈನ್ ಫಿಫ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದು. ನೈನ್ ಫಿಫ್ಟಿಗೆ ಎಷ್ಟು ಬೇಕು? ಎಂಟುನೂರ ಮೂವತ್ತಂದರೆ ನೈನ್ ಫಿಫ್ಟಿಗೆ I minus ಇನ್ನು ನೂರ ಇಪ್ಪತ್ತು ಮಾಡಬೇಕು. ಸೊ ಗಾಡಿಯಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಚಾರ್ಜ್ ಇದೆ. ನೋಡೋಣ, ಯಾವುದಾದ್ರೂ ಬಿದ್ದರೆ ಮನೆ ಕಡೆ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನೋಡೋಣ ಬನ್ನಿ, ಬಿದ್ದರೆ ಮಾಡೋಂತೀನಿ, ಇಲ್ಲಾಂದರೆ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸೊ ಇನ್ನೊಂದು ಏನಪ್ಪ ಅಂದರೆ ಓಲಾದಲ್ಲಿ ಹೊಸ ಅಪ್ಡೇಟು. ಓಲಾದಲ್ಲಿ ಇವಾಗ ಮಿನಿಮಮ್ ಅಂದರೆ ಮೊದಲೆಲ್ಲ ಏನಿತ್ತಂದರೆ ಓಲಾ ಬೈಕ್ ಟ್ಯಾಕ್ಸಿಯಲ್ಲಿ ಓನ್ಲಿ ಹತ್ತು ಕಿಲೋಮೀಟ್ರ್ ಮಾತ್ರ, ಟೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಮಾತ್ರ ಆರ್ಡ್ರ್ಗಳು ಬೀಳ್ತಾಯಿತ್ತು. ಇವಾಗ ಅವೆಲ್ಲ ಲೆಕ್ಕಕ್ಕೆ ಇಲ್ಲ. ಸೊ ಇವಾಗ ನಾನು ಬಂದಿದ್ದ ಆರ್ಡ್ರ್ ಬಂದ್ಬಿಟ್ಟು ಇಪ್ಪತ್ತಾರು ಕಿಲೋಮೀಟ್ರು. ಇಪ್ಪತ್ತಾರು ಕಿಲೋಮೀಟ್ರಿಗೆ ನನಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಸೊ ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಕಮಿಷನ್ ಇದರಲ್ಲಿ ಇಲ್ಲ. ಸೊ ನಿಮಗೆ ಝೀರೋ ಕಮಿಷನ್ ಇದ್ದಂಗೆ ಇದರಲ್ಲಿ. ಇವನೇನು ಕಮಿಷನ್ ಹಿಡ್ಕೊಂಡು ನಮಗೆ ಕೊಡೋ ಥರ ಅದರೆಲ್ಲ ಇಲ್ಲ. ಅದೊಂದು ಖುಷಿ ವಿಚಾರ ಓಲಾ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ. ಆಮೇಲೆ ಇನ್ನೊಂದು ಸಮ್ ಟೈಮ್ ಏನು ಮಾಡ್ತಾನೆ ಅಂದರೆ ಕಮಿಷನ್ ಕಸ್ಟಮರ್ಸ್ಗೆ ಡಿಸ್ಕೌಂಟ್ ಕೊಟ್ಬಿಟ್ಟು ಸ್ವಲ್ಪ ಅಮೌಂಟ್ ಮಿಕ್ಕಿರೋ ಅಮೌಂಟ್ನ ಅವನ ಕೈಯಿಂದ ಹಾಕ್ಕೊಡ್ತಾನೆ. ಅದೊಂದು ಬೆಟ್ ಖುಷಿ ವಿಚಾರ. ಆಮೇಲೆ ಇನ್ನೊಂದು ಇದರಲ್ಲಿ ಬೇಜಾರು ಅಂದರೆ ಒಂದು ಖುಷಿ ಇದ್ದಾಗ ಒಂದು ಬೇಜಾರು ಅನ್ನೋದು ಇರ್ತದಲ್ಲ. ಸೊ ಇದರಲ್ಲಿ ಬೇಜಾರು ಏನಪ್ಪ ಅಂದರೆ ನೀವು ಝೊಮ್ಯಾಟೊದಲ್ಲಿ ಮಾಡುವಾಗ ನಿಮ್ಗೆ ಗೊತ್ತಿರ್ತದೆ, ಈಗ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಆದ್ರಾಗ ಹೋದಾಗ ಝೊಮ್ಯಾಟೊದಲ್ಲಿ ಹೆಂಗಂದರೆ ಅವ್ನು ಹೇಳಿರೋ ರೂಟಲ್ಲೇ ಹೋಗ್ಬೇಕು. ಅವ್ನು ಹಿಂಗಿಂದ ಹಿಂಗೆ ಆಕಾಶದ ಮೇಲೆ ಹೋಗಿ ಆಕಾಶದಿಂದ ಕೆಳಗಡೆ ಬಂದರೆ ಹಂಗೆ ಹೋದರೆ ಮಾತ್ರನೇ ಅವನು ಅವನೆಲ್ಲಿರೋ ತೋರಿಸಿರೋ ಅಮೌಂಟ್ನ ಕೊಡ್ತಾನೆ. ಇಲ್ಲ ಅಂದರೆ ನೀನೇನಾದರೂ ನೆಟ್ಟಿಗೆ ಹೋಯ್ತೀನಿ ಅಂದರೆ ನಿಮಗೆ ಅಮೌಂಟ್ ಕಟ್ ಮಾಡ್ತಾನೆ. ಅದೇ ಥರ ಈ ಓಲಾದಲ್ಲೂ ಅದೇ ಥರ ಮಾಡ್ತಾನೆ. ಇವನೇನು ತೋರಿಸಿರ್ತಾನೋ ಅದೇ ರೂಟಲ್ಲಿ ರೂಟಲ್ಲಿ ಹೋಗಬೇಕು. ಅಕಸ್ಮಾತ್ ಅಲ್ಲಿ ಟ್ರಾಫಿಕ್ ಇದೆ ಅಂದ್ಬಿಟ್ಟು ನೀನೇನೋ ಶಾರ್ಟ್ ಕಟಲ್ಲಿ ಹತ್ತಿರ ಅಂದರೆ ಕಸ್ಟಮರ್ಗೆ ಬೇಗ ಹೋಗಲಿ ಅಂದ್ಬಿಟ್ಟು ಹೋದರೆ ಅವ್ನು ತೋರಿಸಿರೋ ಅಮೌಂಟಲ್ಲಿ ಕಟ್ ಮಾಡಿ ನಿಮಗೆ ಅಮೌಂಟ್ನ ಕಟ್ ಮಾಡಿಕೊಡ್ತಾನೆ. ಇದೊಂದು ಅದೊಂದು ಬೇಜಾರು ಇದ್ರಲ್ಲಿ ಅಷ್ಟೇ. ಸೊ ನೋಡೋಣ ಬನ್ನಿ, ಇನ್ನೊಂದು ನೂರ ಇಪ್ಪತ್ತು ರೂಪಾಯಿ ಬೇಕು ನನಗೆ, ಒನ್ ಟ್ವೆಂಟಿ ರುಪೀಸ್ ಬೇಕು ನೈನ್ ಫಿಫ್ಟಿ ಅರ್ನಿಂಗ್ಸ್ಗೆ. ನೈನ್ ಫಿಫ್ಟಿ ಆದರೆ ನಮಗೆ ಟೋಟಲ್ ಎಷ್ಟು ಅರ್ನಿಂಗ್ಸ್ ಸಿಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಸೊ ನೋಡೋಣ ಬನ್ನಿ, ಇನ್ನೊಂದು ಹಾಫ್ ಆನ್ ಅವರು ವೆಯ್ಟ್ ಮಾಡ್ತೀನಿ. ಇಲ್ಲಿ ಎಲ್ಲಿದ್ದೀನಿ ಅಪ್ಪ ಅಂದರೆ ಈಗ ಯಲಹಂಕ ನಿಯರ್ ಬೈ ಇದ್ದೀನಿ. ಸೊ ಇಲ್ಲಿಂದ ಯಾವುದಾದ್ರು ಮನೆ ಕಡೆ ಯಾವುದಾದ್ರು ಕೊಟ್ಟರೆ ಚೆನ್ನಾಗಿರ್ತದೆ. ಸೊ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.